ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ತುಂಬ ಪ್ರಸಿದ್ಧಿಯನ್ನು ಹೊಂದಿರುವಂಥ ಸಾಗರ್ ಶೋರೂಮ್ಗೆ ನಿನ್ನೆ ಅಷ್ಟೇ ಹೋಗಿದ್ದೆ. ಸೀರೆಗೆ ಸಂಬಂಧಪಟ್ಟ ವಿಡಿಯೋವನ್ನು ನಿನ್ನೆ ಶೇರ್ ಮಾಡಿದ್ದೀನಿ. ಇವತ್ತು ನಾನು ಡ್ರೆಸ್ಸಿಗೆ ಸಂಬಂಧಪಟ್ಟಂತೆ ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಬೇರೆ ಬೇರೆ ರೀತಿಯ ಡ್ರೆಸ್ಗಳು ಕಡಿಮೆ ಬೆಲೆಗೆ ಇಲ್ಲಿ ದೊರೀತಾ ಇದೆ. ನೀವು ಕೂಡ ಒಮ್ಮೆ ಹೋಗಿ ಬನ್ನಿ. ತುಂಬ ಅಂದರೆ ತುಂಬ ಸುಂದರವಾದ ವಿಡಿಯೋ ಇದಾಗಿದೆ. ಕೊನೆ ತನಕ ವಿಡಿಯೋವನ್ನು ನೋಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರು ನನ್ನ ವಿಡಿಯೋವನ್ನು ನೋಡ್ತಿದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಗ್ರೀನ್ ಮೇಲ್ ಮೇಲೆ ಸೆಕೆಂಡ್ ಒನ್ ಮೇಲಲ್ಲಿ.
Sober, fancy look, party wear.
ವಾ, Grand look. ಎಷ್ಟಿದು?
ಇದು ಎರಡು ಸಾವಿರ ಎಂಟುನೂರ, ಮೂರು ಸಾವಿರ.
ಹಾಂ ಹಾಂ ಹಾಂ
ಇದ್ರ ಮೇಲೆ ಡಿಸ್ಕೌಂಟ್ ಆಗ್ತದೆ.
ಹಾಂ ಡಿಸ್ಕೌಂಟ್ ಆಗತ್ತಲ್ಲ, ಚೆನ್ನಾಗಿದೆ.
ಡಿಸ್ಕೌಂಟ್ ಆಗುತ್ತೆ.
ಇದಕ್ಕೆ ಮತ್ತೆ ವೇಲ್ ಬರುತ್ತಾ?
ವೇಲ್ ಪ್ಯಾಂಟ್ಗಳು ಎಷ್ಟು ಉಂಟು.
ಹಾಂ, ಸರಿ ಸರಿ ಸರಿ.
ಇದು ವೇಲ್ ಡಿಸೈನ್,
ಓ, ವೇಲ್ ಕೂಡ ಗ್ರ್ಯಾಂಡ್ ಇದೆಯಲ್ರಿ.
ಸಣ್ಣ ಪಟ್ಟಿ, ಫ್ಯಾನ್ಸಿ ಪ್ಯಾಟರ್ನ್.
ಹ್ಞೂ, ಚೆನ್ನಾಗಿದೆ, ಮಸ್ತ್. ಹ್ಞೂ
ಮೊದಲೇ ಬಂದು ಸ್ಟ್ರೇಟ್ ಪ್ಯಾಂಟ್.
ಹ್ಞೂ ಚೆನ್ನಾಗಿದೆ.
ಟಾಪಾ ಪ್ಯಾಂಟ್
ಎಷ್ಟು ಇದು?
ಇದು ಎರಡು ಸಾವಿರ ಚಿಲ್ಲರೆ. ಇದ್ರ ಮೇಲೆ ಡಿಸ್ಕೌಂಟ್ ಆಗುತ್ತೆ.
ಹಾಂ,
ಇದು ಪ್ಯಾಂಟ್ ಪ್ಯಾಟರ್ನ್,
ಲೆಗಿನ್ಸ್ ಹಾಕಿ
ಹೌದು.
ಪ್ಯಾಂಟ್ ಫುಲ್ ಸ್ಟ್ರೇಟ್.
ಹಾಕ್ಬೇಕೇನಿದು ಚೂಡಿದಾರ.
ಇದರಲ್ಲಿ ಮತ್ತೆ ಕಲರ್ಸ್ಗಳು ಬೇರೆ ಬೇರೆ ಇದೆ.
ಹ್ಞೂ, ಮಸ್ತ್ ಮಸ್ತ್.
Design pattern
ಹ್ಞೂ, ಹಾಂ,
ಅಲ್ಲ, ಇದು ಟಾಪ್ ತರ ಅನ್ಸುತ್ತೆ.
sober look,
ವಾ,
full grand party wear, full fancy,
grand. ಹ್ಞೂ,
top ಒಂದು ತರ.
ಗೌನಾ?
full gown, full gear.
ಹಾಂ, ಚೆನ್ನಾಗಿದೆ, ಮಸ್ತ್. ಇದಕ್ಕೂ ಕೂಡ ಡಿಸ್ಕೌಂಟ್ ಇದೆ.
ಇದು ಡಿಸ್ಕೌಂಟ್ ಆಗ್ತದೆ.
ಓಕೆ, ಕಾಸ್ಟ್ಲಿ ಡ್ರೆಸ್ಸು ಡಿಸ್ಕೌಂಟ್ ಎಷ್ಟು?
ಎರಡು ಸಾವಿರ ಐನೂರು ಡಿಸ್ಕೌಂಟ್ ರೇಟ್ ಈಗ.
ಹಾಂ, ಓಕೆ. ಹ್ಞೂ, ಚೆನ್ನಾಗಿದೆ, ಮಸ್ತ್.
ಇದು ರೆಡಿ ಬ್ಲೌಸ್ ಇದೆ. ಇದು ಲೆಹಂಗಾ ರೆಡಿ,
ವಾ, ಚೆನ್ನಾಗಿದೆ ಅಲ್ರಿ,
ದೊಡ್ಡವ್ರದ್ದು ಮಕ್ಕಳದ್ದು ಎಲ್ಲರದ್ದು ಸೈಜ್ ಸಿಗ್ತದೆ.
ಚೆನ್ನಾಗಿದೆ.
ಬ್ಲೌಸ್
ಹ್ಞೂ,
ಫ್ಯಾನ್ಸಿ ಪ್ಯಾಟರ್ನ್,
ವಾ, ಬೇರೆ ಬೇರೆ ರೀತಿ ಡ್ರೆಸ್ಸಸ್ ಬೇಕಾದಷ್ಟಿದೆ. ಹ್ಞೂ, ಚೆನ್ನಾಗಿದೆ, ಮಸ್ತ್.
ವೇಲ್ಗಳು.
ವೇಲು ಕೂಡ ಇದೆಯಾ? ಡಿಸ್ಕೌಂಟಲ್ಲಿ ಸಿಗುತ್ತಲ್ಲ? ಹ್ಞೂ, ಆಫರ್ ನೋಡಬೇಕಿಲ್ಲ.
ಹ್ಞೂ
ಚೆನ್ನಾಗೈತೆ
ವಾ, ಮಸ್ತಲ್ರಿ, ಎಷ್ಟು ಚೆನ್ನಾಗಿದೆ. ಹ್ಞೂ
कितने से जी इसे कितने
दो हज़ार पाँच सौ।
Full grand.
बाजू टाइम पर आइस तो कितने पैंट सभी मिक्स है।
वैदिक टाइम होता है, डिस्काउंट होता है।
वो भी रहता है।
डिस्काउंट होता है।
ऐसे नहीं होना बोले नहीं हो दिखा दिखते हैं दो मिनट।
क्या कलर मिल जाएगा? डबल एक्सएल मिलेगा।
ಕಲರ್ ಬೇರೆ ಬೇರೆ ಚೆನ್ನಾಗಿದೆ.
थोड़ा थोड़ा बहुत कलर चेंज लेना, खाली हुआ रहेगा। बता दो बता दो, नहीं बता दो।
ಕಡಿ
ಇಷ್ಟೇ ಆಗುತ್ತೆ. ಎಮ್ ಬೇಕಾದ್ರೆ ಕೊಡ್ತೀನಿ ನಾನು, ಹಂಗೇನಿಲ್ಲ. ಎಮ್ ಕೊಡ್ತೀನಿ ನಾನು ನಿಮಗೆ. ಏನಾಗುತ್ತೆ ಹೇಳ್ರಿ, ಒಬ್ಬೊಬ್ಬರಿಗೆ ಎಲ್ ಕೊಟ್ಟರೆ ಇದಾಗ್ಬಿಡುತ್ತಲ್ಲ, ಅದಕ್ಕೆ ಎಮ್ ಅಲ್ಲಿ ತೋರಿಸ್ತೀನಿ ತಗೊಳ್ರಿ. ಎಮ್ ಅಲ್ಲಿ ತೋರಿಸ್ತೀನಿ ನಿಮಗೆ.
ನೈಟೀಸು ಕೂಡ ತುಂಬ ಚೆನ್ನಾಗಿರೋದಿದೆಯಲ್ರಿ ಅಲ್ಲ?
ಹ್ಞೂ three fifty, four hundred, four fifty.
ವಾ, ಹಾಂ, ಅದೇ
ಒಳ್ಳೆ quality. Three twenty five, three fifty, ಮುನ್ನೂರೈವತ್ತು, ಫೋರ್ ಹಂಡ್ರೆಡ್. ಇದು ನೋಡಿ, ಇದು ಎರಡು ನೂರ ಇಪ್ಪತ್ತೈದು, ಎರಡು ನೂರ ಇಪ್ಪತ್ತೈದು, ಎರಡು ನೂರ ಇಪ್ಪತ್ತೈದು, ಮುನ್ನೂರ ಇಪ್ಪತ್ತೈದು.
ಎಲ್ಲ ಆಫರೆಲ್ಲ ಇಟ್ಟಿದ್ದೀರಾ?
ಎಲ್ಲ ಆಫರ್ ಡಿಸ್ಕೌಂಟ್ ರೇಟ್.
ಹಾಂ, ವಾ, ಮಸ್ತ್ ಮಸ್ತ್ ನೈಟಿಗಳಿದೆ ಅಲ್ಲ, ಬೇಕಾದಷ್ಟು ಒಳ್ಳೆ ಕಾಟನ್.
ಎರಡು ನೂರೈವತ್ತು, ನೂರೈವತ್ತು ಕಡಿಮೆ ರೇಟಲ್ಲಿ ಫುಲ್ ಡಿಸ್ಕೌಂಟ್ ನೂರೈವತ್ತು.
ನೂರೈವತ್ತು ರೂಪಾಯಿ. ಹ್ಞೂ ಹ್ಞೂ ಚೆನ್ನಾಗಿದೆ.
ಕಾಟನ್ ನೂರ ಎಪ್ಪತ್ತೈದು. ಕಾಟನಲ್ಲಿ ನೂರ ಎಪ್ಪತ್ತೈದು, one seventy five cotton.
ಹ್ಞೂ Colour ಏನು ಹೋಗಲ್ಲಲ್ವ?
Colour ಏನಾಗೋದಿಲ್ಲ, ಪೆಂಟಪ್ ಒಳ್ಳೆ ಕ್ವಾಲಿಟಿ.
ಗ್ಯಾರಂಟಿನಾ? ಹಾಂ, ಚೆನ್ನಾಗಿದೆ.
ಇದು ಕಾಟನಲ್ಲಿ ಟೂ ಸೆವೆಂಟಿ ಫೈವ್.
ಹ್ಞೂ ಬೇರೆ ಬೇರೆ ರೇಟಿಂದ ಇದೆ ಅಲ್ಲ, ಚೆನ್ನಾಗಿದೆ.
ಹ್ಞೂ ಇದು ಕಾಟನಲ್ಲಿ ಒಳ್ಳೆ material four hundred, three seventy five cotton, pure cotton.
ಹ್ಞೂ
Colour ಎಲ್ಲ ಸಿಗ್ತದೆ, ಬೇರೆ ಬೇರೆ ಕಲರ್ಸ್ ಇದೆ, ವೆರೈಟಿ ತುಂಬ ಐತೆ.
ಓಕೆ. ಹ್ಞೂ ಎಲ್ಲ ನೈಟಿಗಳು ನೋಡಿ, ಬೇಕಾದಷ್ಟು ಬೇರೆ ಬೇರೆ ಕಲರಿಂದು ಬೇರೆ ಬೇರೆ ರೇಟಿಂದು ಇದೆ. ಕಾಟನ್
ಪೀಸ್ ಮೆಟೀರಿಯಲ್ ಎಲ್ಲ ಬೇರೆ ಬೇರೆ.
ಕಾಟನ್ ಅಷ್ಟೇ ಅಲ್ಲ, ಬೇರೆ ಬೇರೆ material.
Cotton, chiffon, crush, marble cloth.
ಹಾಂ,
ಟೂ ಸೆವೆಂಟಿ ಫೈವಿಂದ three hundred, three fifty, four fifty, five fifty, six hundred, six fifty, seven hundred, six fifty, seven fifty.
Dress material. ಹಾಂ, ವಾ, ಬೇರೆ ಬೇರೆ ಕಲರ್, ಒಳ್ಳೆ Stone work ಕೂಡ ಇದೆ, ಚೆನ್ನಾಗಿದೆ.
ಬೇರೆ ಬೇರೆ colour. Cotton printed nine hundred,
ಹ್ಞೂ, ಚೆನ್ನಾಗಿದೆ, ಮಸ್ತ್ ಮಸ್ತ್ ಕಲರ್ಸ್ ಕೂಡ ಇದೆ.
full work ಒಂಬೈನೂರ ಐವತ್ತು.
ಹ್ಞೂ ಹ್ಞೂ ಅದೇ.
ಇನ್ನು ಗ್ರ್ಯಾಂಡ್ಗಳು ಬೇಕಂದರೆ ಗ್ರ್ಯಾಂಡ್ಗಳು ಇದಾವೆ.
ಹಾಂ, ತೋರಿಸಿ ಸ್ವಲ್ಪ ಎಲ್ಲ.
ಸಾವಿರ, ಹನ್ನೆರಡು ನೂರ.
ಹ್ಞೂ
ಫುಲ್ ಗ್ರ್ಯಾಂಡ್ ಟಿಶ್ಯೂ ಪೇಪರ್ ಬಟ್ಟೆ ಒಂದು ಸಾವಿರ ಆರುನೂರು.
ಹಾಂ, ವಾ, ಚೆನ್ನಾಗಿದೆ ಅಲ್ರಿ? ಹಾಂ, ಮಸ್ತ್ ಗ್ರ್ಯಾಂಡ್ ಆಗಿದೆ. ವೇಲು ಕೂಡ ಬರುತ್ತಾ?
ವೇಲ್ ಕೂಡ ಎಲ್ಲ ಗ್ರ್ಯಾಂಡ್ ಬರ್ತದೆ.
ಹಾಂ, ಸೆಮಿ ಸ್ಟಿಚ್ಚಾ?
ಹ್ಞೂ, ಸೆಮಿ ಸ್ಟಿಚ್ ಫುಲ್ ಗ್ರ್ಯಾಂಡ್ಗಳು.
ಹಾಂ, ಎಷ್ಟಿದು? ಅದೆಷ್ಟಿದೆ ರೇಟು? ಆಫರ್ ರೇಟ್ ಎಷ್ಟು?
ಡಿಸ್ಕೌಂಟ್ ಆಗಿ ಎರಡು ಸಾವಿರ ಐನೂರು.
ಹಾಂ, ವಾ, ಅದೇ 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 ಒಳ್ಳೆ ಕಾಸ್ಟ್ಲಿದು ಇದೆ, ತುಂಬ ಕಡಿಮೆ ರೇಟಿಂದು ಇದೆ.
ಫುಲ್ ಗ್ರ್ಯಾಂಡ್ಗಳು ಇದೆ dress, costly ಇದೆ.
ಹ್ಞೂ, ಮಸ್ತ್.
Full work, full heavy work ಇದೆ.
ಓಕೆ, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್. ಇದರಲ್ಲಿ ಬೇರೆ ಬೇರೆ ಕಲರ್ ಇದೆಯಾ?
ಅದರಲ್ಲಿ ಕಲರ್ಸ್, ಡಿಸೈನ್ಸ್, ವೆರೈಟಿಗಳು ಎಲ್ಲ
ಹಾಂ, ಪಾರ್ಟಿ ವೇರ್.
Full work.
ಹ್ಞೂ, ಎಲ್ಲ ಡ್ರೆಸ್ ಮಟೀರಿಯಲ್ ನೋಡಿ ಎಲ್ಲ.
ಎಲ್ಲ ಪ್ಯಾಂಟ್ ಎಲ್ಲ ಪೂರ್ತಿ set, full set cotton
ಹಾಂ, ಇದೆಷ್ಟು?
ये सभी ऐसे नहीं वो
dress piece,
ಹಾಂ,
कॉटन सेट है वो।
straight cut ಚೂಡಿ.
ready dress.
ಹಾಂ, ರೆಡಿ ಡ್ರೆಸ್
ಹಾಂ ಹಾಂ
ये कॉटन सेट नहीं उसमें
ಆರುನೂರೈವತ್ತು, ಹನ್ನೆರಡು ನೂರು.
ಹಾಂ ಹಾಂ
शिफॉन का दिखाना,
ವೈಟ್ ಗ್ರ್ಯಾಂಡ್ ಡ್ರೆಸ್ ಫುಲ್ ಒಂಬೈನೂರು, ಫುಲ್ ಗ್ರ್ಯಾಂಡ್ ಉಂಟು.
ಹಾಂ ಹಾಂ ಹಾಂ, ಸರಿ ಸರಿ, ಚೆನ್ನಾಗಿದೆ.
ये वाला दिखाते
ಕೋಟ್ ಸೆಟ್ ಆರುನೂರೈವತ್ತು, ಐನೂರೈವತ್ತು,
ಹ್ಞೂ,
आप बराबर है भाभी, आपको ले
ಐನೂರು ಕೋಟ್ ಸೆಟ್.
ಅದೇ.
आपके लिए तो बराबर है।
ಇದು ನಾಲ್ಕುನೂರೈವತ್ತು, full grand sober look six fifty, ಆರುನೂರೈವತ್ತು.
ಹ್ಞೂ, ready dresses. ಹಾಂ,
वो देखो, पहनने को तो ऐसे देखने का, पहनती थी बाद में ऐसे देखने है कि नहीं?
ಇದು ಕೋಟ್ ಸೆಟ್ ಎಂಟುನೂರು ರೂಪಾಯಿ. Coat set seven hundred, grand, full
ಹ್ಞೂ,
पहनने को तो बाद में ऐसे देखने का
grand coat set.
ಮಸ್ತ್ ಇದೆ.
वो दिखाते
Umbrella coat set
ಹ್ಞೂ,
ये ना का
seven fifty, grand dress ಸಾವಿರ ಐವತ್ತು, ಒಂದು
ಎಲ್ಲ ಆಫರು.
ये साढ़े पाँच ये साढ़े
ಸಾವಿರ ನಾಲ್ಕುನೂರ ಐವತ್ತು ಗ್ರ್ಯಾಂಡ್, ಹನ್ನೆರಡು ನೂರ ಐವತ್ತು.
ಹ್ಞೂ, ಅದೇ.
छह सौ का। हाँ,
ಕೌಂಟ್ರಿಗೆ ऊपर बताओ ಸರ್.
वो देखो लंबा वाला ऐसा ही कहते हैं। ये कौन सा?
ಒಂದು ಸಾವಿರ ಐನೂರು.
ಸಾವಿರದ ಐದುನೂರು.
ವಾ, ಚೆನ್ನಾಗಿದೆ ಅಲ್ಲ?
ಹಾಂ, ಬಟ್ ಚೆನ್ನಾಗಿದೆ ನೋಡಿ.
ಸಾಕು. ಹಾಂ ಹಾಂ ಹಾಂ, ವಾ, ಆಫರ್ ರೇಟಲ್ಲಿ ಸಾವಿರ, ಸಾವಿರದ ಐದುನೂರಾ?
ಹ್ಞೂ, ಐದುನೂರು, ಸಾವಿರದ ಐದುನೂರು.
ಹಾಂ, ಸಾವಿರದ ಐದುನೂರು.
ಐಸವನ್ನಕ್ಕ
ಹ್ಞೂ, ಚೆನ್ನಾಗಿದೆ ಅಲ್ರಿ?
ये ले, इतना आते देख।
ವಾ, ಮಸ್ತ್.
ये कॉटन है, ये फोर एक्सएल का इतना ही लंबा बस कॉटन का।
ಚೆನ್ನಾಗಿ ಚೆನ್ನಾಗಿದೆ, ಮಸ್ತ್.
ये पल्ले आते लास्ट को डबल का लास्ट
ಎಷ್ಟು?
हेलो,
ಏಳ್ನೂರು ರೂಪಾಯಿ. ಹ್ಞೂ, ಚೆನ್ನಾಗಿದೆ. ಹ್ಞೂ, ಓಕೆ
इसका कॉटन का लंबा नहीं आते कॉटन को ऐसा ऐसा ऐसा
ಮೇಡಮ್, ಇದ್ರದ್ದು ಎಷ್ಟು ರೇಟು?
ಐನೂರ
ಐನೂರ ಐದು, ಫೈವ್ ಫಿಫ್ಟಿ.
ಓ ವಾ, ಮಸ್ತ್ ಡಿಸ್ಕೌಂಟ್.
ಮೊಬೈಲ್ ರೋಲ್ ಬಿಲ್
ಯಾವ್ದು ಮೇಡಮ್?
ಗ್ರೀನ್ ಮೇಲ್ ಮೇಲೆ ಸೆಕೆಂಡ್ ಒನ್ ಮೇಲಲ್ಲಿ.
आपको सभी दिया तो
Sober, fancy look, party wear.
ವಾ, Grand look. ಎಷ್ಟಿದು?
ಇದು ಎರಡು ಸಾವಿರ ಎಂಟುನೂರ, ಮೂರು ಸಾವಿರ.
ಹಾಂ ಹಾಂ ಹಾಂ
ಇದ್ರ ಮೇಲೆ ಡಿಸ್ಕೌಂಟ್ ಆಗ್ತದೆ.
ಹಾಂ, ಡಿಸ್ಕೌಂಟ್ ಆಗತ್ತಲ್ಲ?
ಡಿಸ್ಕೌಂಟ್ ಆಗುತ್ತೆ.
ಚೆನ್ನಾಗಿದೆ. ಇದಕ್ಕೆ ಮತ್ತೆ ವೇಲ್ ಬರುತ್ತಾ?
ವೇಲ್ ಪ್ಯಾಂಟ್ಗಳು ಎಷ್ಟು ಉಂಟು.
ಹಾಂ, ಸರಿ ಸರಿ ಸರಿ.
ಇದು ವೇಲ್ ಡಿಸೈನ್,
ಓ, ವೇಲ್ ಕೂಡ ಗ್ರ್ಯಾಂಡ್ ಇದೆಯಲ್ರಿ?
ಸಣ್ಣ ಪಟ್ಟಿ, ಫ್ಯಾನ್ಸಿ ಪ್ಯಾಟರ್ನ್.
ಹ್ಞೂ, ಚೆನ್ನಾಗಿದೆ, ಮಸ್ತ್.
ऐसा टॉप मला
ಮೇಲೆ ಬಂದು ಸ್ಟ್ರೇಟ್ ಪ್ಯಾಂಟ್.
ಹ್ಞೂ, ಚೆನ್ನಾಗಿದೆ.
ಪ್ಯಾಂಟ್.
ಎಷ್ಟಿದು?
ಇದು ಎರಡು ಸಾವಿರ ಚಿಲ್ಲರೆ. ಇದ್ರ ಮೇಲೆ ಡಿಸ್ಕೌಂಟ್ ಆಗುತ್ತೆ.
ಹಾಂ,
ಇದು ಪ್ಯಾಂಟ್ ಪ್ಯಾಟರ್ನ್, ಪ್ಯಾಂಟ್ಗಳು ಫುಲ್ ಡಿಸೈನ್.
ಹೌದು.
ऐसा पहनी वो कपड़ा, ये कपड़ा
ಇದರಲ್ಲಿ ಮತ್ತೆ ಕಲರ್ಸ್ಗಳು ಬೇರೆ ಬೇರೆ ಐತೆ.
ಹ್ಞೂ, ಮಸ್ತ್ ಮಸ್ತ್.
Design pattern
ಹ್ಞೂ, ಹಾಂ,
ಇದು ಟಾಪ್ ತರ ಅನ್ಸುತ್ತೆ.
sober look,
ವಾ,
full grand party, full fancy,
grand. ಹ್ಞೂ,
ऐसा कपड़ा लेके गई वो पहनी
ಗೌನಾ?
full go full gear.
ऐसा कपड़ा पहना
ಹಾಂ, ಹೌದು, ಚೆನ್ನಾಗಿದೆ,
गाउन नहीं बा
ಮಸ್ತ್. ಇದಕ್ಕೂ ಕೂಡ ಡಿಸ್ಕೌಂಟ್ ಇದೆ.
ಇದು ಡಿಸ್ಕೌಂಟ್ ಆಗ್ತದೆ.
ಓಕೆ, ಕಾಸ್ಟ್ಲಿ ಡ್ರೆಸ್ಸು ಡಿಸ್ಕೌಂಟ್ ಎಷ್ಟಲ್ಲಿ?
ಎರಡು ಸಾವಿರ ಐನೂರು ಡಿಸ್ಕೌಂಟ್ ರೇಟ್ ಈಗ.
ಹಾಂ, ಓಕೆ. ಹ್ಞೂ, ಚೆನ್ನಾಗಿದೆ, ಮಸ್ತ್.
मिलेगा
ಇದು ರೆಡಿ ಬ್ಲೌಸ್ ಇದೆ.
डबल से
ಇದು ಲೆಹಂಗಾ ರೆಡಿ.
ವಾ, ಚೆನ್ನಾಗಿದೆ ಅಲ್ರಿ?
ದೊಡ್ಡವ್ರದ್ದು, ಮಕ್ಕಳದ್ದು, ಎಲ್ಲರದ್ದು ಸೈಜ್ ಸಿಗ್ತದೆ.
कौन सा डबल एक्सएल में वही साइज का? हाँ
ಚೆನ್ನಾಗಿದೆ.
ಬ್ಲೌಸ್
ಹ್ಞೂ,
ಫ್ಯಾನ್ಸಿ ಪ್ಯಾಟರ್ನ್.
ವಾ, ಬೇರೆ ಬೇರೆ ರೀತಿ ಡ್ರೆಸ್ಸಸ್ ಬೇಕಾದಷ್ಟಿದೆ. ಹ್ಞೂ, ಚೆನ್ನಾಗಿದೆ, ಮಸ್ತ್.
ವೇಲ್ಗಳು.
ವೇಲು ಕೂಡ ಇದೆಯಾ? ಡಿಸ್ಕೌಂಟಲ್ಲಿ ಸಿಗುತ್ತಲ್ಲ? ಹ್ಞೂ, ಆಫರ್ ನೋಡ್ಬೇಕಿಲ್ಲ. ಹ್ಞೂ,
वो अच्छा लगाते या नहीं तड़ो
ವಾ, ಮಸ್ತ್ ಅಲ್ರಿ, ಎಷ್ಟು ಚೆನ್ನಾಗಿದೆ. ಹ್ಞೂ,
कितने से जी इसे कितने Medium L.
दो हजार पाँच सौ.
Full grand.
पैंट
बाजू टेम्पो आइस तो कहते
पैंट सभी मिक्स है।
बाजू टाइम होता है, डिस्काउंट होता है।
तो भी रहता है।
डिस्काउंट होता है।
इसमें ऐसे नहीं होना बोले दिखा दिखते हैं दो मिनट।
थोड़ी नहीं हो।
क्या कलर मिल जाएगा? डबल एक्सएल मिलेगा।
ಕಲರ್ ಬೇರೆ ಚೆನ್ನಾಗಿದೆ.
थोड़ा थोड़ा बहुत कलर चेंज लेना, खाली हुआ रहेगा। बता दो बता दो, वो नहीं बता दो।
ಕಡಿ ಯಾ ಅಷ್ಟೇ ಅಪ್ಪ, ಎಲ್ಲರೂ ಬರ್ತಾರೆ, ಎಲ್ಲರೂ ತಗೊಂಡು.
ಹಂಗೆ ಒಂದು ಐಟಮ್ ಒಂದು ಕೌಂಟರ್ ಹೊಡಿರಿ ಆ ಕಡೆ.
ಇದು ರೆಡಿ ಬ್ಲೌಸ್ ಇದೆ.
ಡಬಲ್
ಇದು ಲೆಹಂಗಾ ರೆಡಿ.
ರೆಡಿ हाँ।
ವಾ, ಚೆನ್ನಾಗಿದೆ ಅಲ್ರಿ,
ದೊಡ್ಡವ್ರದ್ದು ಮಕ್ಕಳದ್ದು ಎಲ್ಲರದ್ದು ಸೈಜ್ ಸಿಗ್ತದೆ.
ಡಬಲ್ ಎಕ್ಸ್ वही साइज का। हाँ
ಚೆನ್ನಾಗಿದೆ.
ಬ್ಲೌಸ್
ಹ್ಞೂ
ಫ್ಯಾನ್ಸಿ ಕಲರ್
ವಾ, ಬೇರೆ ಬೇರೆ ರೀತಿ ಡ್ರೆಸ್ಸಸ್ ಬೇಕಾದಷ್ಟಿದೆ. ಹ್ಞೂ ಚೆನ್ನಾಗಿದೆ, ಮಸ್ತ್.
ವೇಲ್
ವೇಲು ಕೂಡ ಇದೆಯಾ? ಡಿಸ್ಕೌಂಟಲ್ಲಿ ಸಿಗುತ್ತಲ್ಲ? ಹ್ಞೂ ಆಫರ್ ನೋಡಬೇಕಿಲ್ಲ. ಹ್ಞೂ
वो लगाते या नहीं
ವಾ, ಮಸ್ತಲ್ರಿ, ಎಷ್ಟು ಚೆನ್ನಾಗಿದೆ.
कलर कलर अच्छा है।
ಹ್ಞೂ
कितने से जी इसे कितने
दो हजार पाँच सौ।
Medium L.
Full grand.
बाजू टेम्पो आइस तो कहते
पैंट सभी मिक्स है।
बाजू टाइम होता है, डिस्काउंट होता है।
तो भी रहता है।
डिस्काउंट होता है।
इसमें ऐसे नहीं होना बोले दिखा दिखते हैं दो मिनट।
थोड़ी नहीं हो। साड़ी
क्या कलर मिल जाएगा? डबल एक्सएल मिलेगा।
ಕಲರ್ ಬೇರೆ ಚೆನ್ನಾಗಿದೆ.
थोड़ा थोड़ा बहुत कलर चेंज लेना, खाली हुआ रहेगा। बता दो बता दो, वो नहीं बता दो।
ಕಟ್ಟಿ
ಇದು ರೆಡಿ ಬ್ಲೌಸ್ ಇದೆ.
डबल
ಇದು ಲೆಹಂಗಾ ರೆಡಿ.
ರೆಡಿ हाँ।
ವಾ, ಚೆನ್ನಾಗಿದೆ ಅಲ್ರಿ,
ದೊಡ್ಡವ್ರದ್ದು ಮಕ್ಕಳದ್ದು ಎಲ್ಲರದ್ದು ಸೈಜ್ ಸಿಗ್ತದೆ.
डबल एक्सएल में वही साइज का। हाँ
ಚೆನ್ನಾಗಿದೆ.
ಬ್ಲೌಸ್
ಹ್ಞೂ
ಕಂಚಿಪಟ್ಟು
ವಾ, ಬೇರೆ ಬೇರೆ ರೀತಿಯ ಡ್ರೆಸ್ಸಸ್ ಬೇಕಾದಷ್ಟಿದೆ. ಹ್ಞೂ, ಚೆನ್ನಾಗಿದೆ, ಮಸ್ತ್.
ವೇಲ್
ವೇಲು ಕೂಡ ಇದೆಯಾ? ಡಿಸ್ಕೌಂಟಲ್ಲಿ ಸಿಗುತ್ತಲ್ಲ? ಹ್ಞೂ, ಆಫರ್ ನೋಡಬೇಕಿದೆ. ಹ್ಞೂ, ವಾ, ಮಸ್ತಲ್ರಿ, ಎಷ್ಟು ಚೆನ್ನಾಗಿದೆ. ಹ್ಞೂ,
कलर अच्छा है। कितने से जी इसे कितने?
दो हजार पाँच सौ।
Full grand.
बाजू टाइम प्राइस तो कितने?
वाजिब टाइम होता है, डिस्काउंट होता है, डिस्काउंट होता है।
वो भी रहता है।
ऐसे नहीं होना बोले, दिखा दिखते हैं दो मिनट।
थोड़ी नहीं हो।
क्या कलर मिल जाएगा? डबल एक्सएल मिलेगा।
ಕಲರ್ ಬೇರೆ ಬೇರೆ ಚೆನ್ನಾಗಿದೆ.
थोड़ा थोड़ा बहुत कलर चेंज लेना, खाली हुआ रहेगा। बता दो बता दो, नहीं बता दो।
ಜಲ್ದಿ.
ನೋಡಿದ್ದಿದೆ ಅಂತ.